ನಟೇಶ್, ಹಾಗೆ ಸಂಪರ್ಕದಲ್ಲೇ ರೀ. ಅಹಮದಾಬಾದ್ನಲ್ಲಿ ಆದಂತ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ವಿಮಾನ ಪತನದ ಅತಿ ದೊಡ್ಡ ಸುದ್ದಿ. ಪತನವಾದ ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರಿದ್ರು. ಗುಜರಾತ್ ಪೊಲೀಸರಿಂದ ಈಗ ಅಧಿಕೃತವಾದಂತ ಮಾಹಿತಿ ಹೊರಬಿದ್ದಿದೆ. ಇನ್ನಷ್ಟು ಮಾಹಿತಿಗಾಗಿ ತನಿಖೆ ಮುಂದುವರೆದಿದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರಲ್ಲ, ಅದರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ ಅನ್ನೋದು ಈಗ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್. ನಟೇಶ್, ಈಗ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರು ಇದ್ರು ಅಂತೇಳಿ ಪೊಲೀಸರು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಥಿತಿ ಹೇಗಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ? ಎಲ್ಲರೂ ಸೇಫ್ ಆಗಿದ್ದಾರೆ ಅಥವಾ ಹೇಗೆ?
ನಾಗೇಂದ್ರ ಬಾಬು, ಈಗಾಗಲೇ ಒಂದು ಐವತ್ತಕ್ಕೆ ಸರಿಯಾಗಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ರು. ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಈಗ ಅಹಮದಾಬಾದ್ನಿಂದ ಹೊರಟಂತಹ ಆ ಏನು ಏರ್ ಇಂಡಿಯಾ ವಿಮಾನ ಇದೆ, ಇದು ಅಪಘಾತ ಆಗುವಂತಹ ಸಂದರ್ಭದಲ್ಲಿ, ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಆನ್ ಬೋರ್ಡಿಂಗ್ ಡೀಟೇಲ್ಸ್ ಅನ್ನ ಕೂಡ ಈಗ ಅಲ್ಲಿನ ಪೊಲೀಸರು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅದರ ಎಕ್ಸಾಕ್ಟ್ ಅಂದ್ರೆ ಅಲ್ಲಿ ಏನಾಗಿದೆ, ಜೊತೆಗೆ ಎಷ್ಟು ಜನಕ್ಕೆ ಈ ಒಂದು ಘಟನೆಯಲ್ಲಿ ಗಾಯಾಳುಗಳಾಗಿರ್ಬೋದು ಅಥವಾ ಸಾವನ್ನಪ್ಪಿದ್ದಾರೆ, ಇದೆಲ್ಲದರ ಮಾಹಿತಿಗಳು ಕೂಡ ಅಧಿಕೃತವಾಗಿ ಬರಬೇಕಾಗತ್ತೆ. ಅಧಿಕೃತವಾಗಿ ಬರುವ ತನಕ ನಾವು ಯಾವುದೇ ಡಿಕ್ಲರೇಷನ್ ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಯಾಕಂದ್ರೆ ಆನ್ ಬೋರ್ಡಿಂಗ್ ಎಷ್ಟಿದ್ದಾರೆ, ಜೊತೆಗೆ ಎಲ್ಲಿಂದ ಹೋಗ್ತಾ ಇದ್ರು, ಜೊತೆಗೆ ಅಹಮದಾಬಾದ್ನಿಂದ ಹೋದಂತವರು ಲಂಡನ್ಗೆ ಹೋಗ್ತಾ ಇದ್ರು, ಅಲ್ಲಿ ವಿದೇಶಿಗರಿದ್ರ ಅಥವಾ ನಮ್ಮ ಅಂದ್ರೆ ಭಾರತೀಯರೇ ಇದ್ರ, ಇದೆಲ್ಲವೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಇದು ದೊಡ್ಡ ವಿಮಾನ ಆಗಿರೋದ್ರಿಂದ ಸಾಕಷ್ಟು ಜನ ಪ್ರಯಾಣಿಕರು ಅದರಲ್ಲಿ ಇದ್ರು. ಜೊತೆಗೆ ಕೆಲವರು ಆನ್ ಬೋರ್ಡಿಂಗ್ ಆಗಿದ್ರು, ಕೆಲವರು ಆನ್ ಬೋರ್ಡಿಂಗ್ ಆಗಿರ್ಲಿಲ್ಲ. ಅದರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿಗೆ ಅಗ್ನಿಶಾಮಕ ದಳ ಇರಬಹುದು, ಹಾಗೇನೆ ಅಲ್ಲಿನ ಸಿಬ್ಬಂದಿಗಳು ಕೂಡ ತೆರಳಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಧಾನಿ ಮಂತ್ರಿಗಳ ಕಚೇರಿಯಿಂದ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಯಾವ ರೀತಿಯಾದಂತಹ ವ್ಯವಸ್ಥೆಗಳು ಬೇಕು, ಇಮಿಡಿಯೇಟ್ ಆಗಿ ಅದಕ್ಕೆ ಸಂಪೂರ್ಣವಾದಂತಹ ವ್ಯವಸ್ಥೆಗಳನ್ನ ಮಾಡಿ ಅಲ್ಲಿರುವ ಏನು ವ್ಯವ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಉಪಯೋಗ ಉಪಯೋಗವನ್ನು ಮಾಡಬೇಕು ಅನ್ನುವಂತದರ ಬಗ್ಗೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಸಂಪೂರ್ಣವಾಗಿ ಮಾಹಿತಿಯನ್ನ ಕೂಡ ಕೊಡಲಾಗ್ತಾ ಇದೆ. ಜೊತೆಗೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯ ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಈ ಒಂದು ಘಟನಾ ಸ್ಥಳಕ್ಕೆ ತಲುಪುವಂತಹ ಕೆಲಸವನ್ನ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ನಾಗೇಂದ್ರ ಬಾಬು.
ಓಕೆ ನಟೇಶ್, ಹಾಗೆ ಸಂಪರ್ಕದಲ್ಲೇ ರೀ. ಅಹಮದಾಬಾದ್ನಲ್ಲಿ ಆದಂತ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ವಿಮಾನ ಪತನದ ಅತಿ ದೊಡ್ಡ ಸುದ್ದಿ.
ಪತನವಾದ ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರಿದ್ರು. ಗುಜರಾತ್ ಪೊಲೀಸರಿಂದ ಈಗ ಅಧಿಕೃತವಾದಂತ ಮಾಹಿತಿ ಹೊರಬಿದ್ದಿದೆ. ಇನ್ನಷ್ಟು ಮಾಹಿತಿಗಾಗಿ ತನಿಖೆ ಮುಂದುವರೆದಿದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರಲ್ಲ, ಅದರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ ಅನ್ನೋದು ಈಗ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್. ನಟೇಶ್, ಈಗ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರು ಇದ್ರು ಅಂತೇಳಿ ಪೊಲೀಸರು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಥಿತಿ ಹೇಗಿದೆ, ಅದರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ? ಎಲ್ಲರೂ ಸೇಫ್ ಆಗಿದ್ದಾರಾ ಅಥವಾ ಹೇಗೆ?
ನಾಗೇಂದ್ರ ಬಾಬು, ಈಗಾಗಲೇ ಒಂದು ಐವತ್ತಕ್ಕೆ ಸರಿಯಾಗಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ರು. ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಈಗ ಅಹಮದಾಬಾದ್ನಿಂದ ಹೊರಟಂತಹ ಆ ಏನು ಏರ್ ಇಂಡಿಯಾ ವಿಮಾನ ಇದೆ, ಇದು ಅಪಘಾತ ಆಗುವಂತಹ ಸಂದರ್ಭದಲ್ಲಿ, ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಆನ್ ಬೋರ್ಡಿಂಗ್ ಡೀಟೇಲ್ಸ್ ಅನ್ನ ಕೂಡ ಈಗ ಅಲ್ಲಿನ ಪೊಲೀಸರು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅದರ ಎಕ್ಸಾಕ್ಟ್ ಅಂದ್ರೆ ಅಲ್ಲಿ ಏನಾಗಿದೆ, ಜೊತೆಗೆ ಎಷ್ಟು ಜನಕ್ಕೆ ಈ ಒಂದು ಘಟನೆಯಲ್ಲಿ ಗಾಯಾಳುಗಳಾಗಿರ್ಬೋದು ಅಥವಾ ಸಾವನ್ನಪ್ಪಿದ್ದಾರೆ, ಇದೆಲ್ಲದರ ಮಾಹಿತಿಗಳು ಕೂಡ ಅಧಿಕೃತವಾಗಿ ಬರಬೇಕಾಗತ್ತೆ. ಅಧಿಕೃತವಾಗಿ ಬರುವ ತನಕ ನಾವು ಯಾವುದೇ ಡಿಕ್ಲರೇಷನ್ ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಯಾಕಂದ್ರೆ ಆನ್ ಬೋರ್ಡಿಂಗ್ ಎಷ್ಟಿದ್ದಾರೆ, ಜೊತೆಗೆ ಎಲ್ಲಿಂದ ಹೋಗ್ತಾ ಇದ್ರು, ಜೊತೆಗೆ ಅಹಮದಾಬಾದ್ನಿಂದ ಹೋದಂತವರು ಲಂಡನ್ಗೆ ಹೋಗ್ತಾ ಇದ್ರು, ಅಲ್ಲಿ ವಿದೇಶಿಗರಿದ್ರ ಅಥವಾ ನಮ್ಮ ಅಂದ್ರೆ ಭಾರತೀಯರೇ ಇದ್ರ, ಇದೆಲ್ಲವೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಇದು ದೊಡ್ಡ ವಿಮಾನ ಆಗಿರೋದ್ರಿಂದ ಸಾಕಷ್ಟು ಜನ ಪ್ರಯಾಣಿಕರು ಅದರಲ್ಲಿ ಇದ್ರು. ಜೊತೆಗೆ ಕೆಲವರು ಆನ್ ಬೋರ್ಡಿಂಗ್ ಆಗಿದ್ರು, ಕೆಲವರು ಆನ್ ಬೋರ್ಡಿಂಗ್ ಆಗಿರ್ಲಿಲ್ಲ. ಅದರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿಗೆ ಅಗ್ನಿಶಾಮಕ ದಳ ಇರಬಹುದು, ಹಾಗೇನೆ ಅಲ್ಲಿನ ಸಿಬ್ಬಂದಿಗಳು ಕೂಡ ತೆರಳಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಧಾನಿ ಮಂತ್ರಿಗಳ ಕಚೇರಿಯಿಂದ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಯಾವ ರೀತಿಯಾದಂತಹ ವ್ಯವಸ್ಥೆಗಳು ಬೇಕು, ಇಮಿಡಿಯೇಟ್ ಆಗಿ ಅದಕ್ಕೆ ಸಂಪೂರ್ಣವಾದಂತಹ ವ್ಯವಸ್ಥೆಗಳನ್ನ ಮಾಡಿ ಅಲ್ಲಿರುವ ಏನು ವ್ಯವ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಉಪಯೋಗ ಉಪಯೋಗವನ್ನು ಮಾಡಬೇಕು ಅನ್ನುವಂತದರ ಬಗ್ಗೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಸಂಪೂರ್ಣವಾಗಿ ಮಾಹಿತಿಯನ್ನ ಕೂಡ ಕೊಡಲಾಗ್ತಾ ಇದೆ. ಜೊತೆಗೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯ ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಈ ಒಂದು ಘಟನಾ ಸ್ಥಳಕ್ಕೆ ತಲುಪುವಂತಹ ಕೆಲಸವನ್ನ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು ನಾಗೇಂದ್ರ ಬಾಬು.
ಓಕೆ ನಟೇಶ್, ಹಾಗೆ ಸಂಪರ್ಕದಲ್ಲೇ ರೀ. ಅಹಮದಾಬಾದ್ನಲ್ಲಿ ಆದಂತ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ವಿಮಾನ ಪತನದ ಅತಿ ದೊಡ್ಡ ಸುದ್ದಿ. ಪತನವಾದ ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರಿದ್ರು.
ಗುಜರಾತ್ ಪೊಲೀಸರಿಂದ ಈಗ ಅಧಿಕೃತವಾದಂತಹ ಮಾಹಿತಿ ಹೊರಬಿದ್ದಿದೆ. ಇನ್ನಷ್ಟು ಮಾಹಿತಿಗಾಗಿ ತನಿಖೆ ಮುಂದುವರೆದಿದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರಲ್ಲ, ಅದರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ ಅನ್ನೋದು ಈಗ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್. ನಟೇಶ್, ಈಗ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರು ಇದ್ರು ಅಂತೇಳಿ ಪೊಲೀಸರು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಥಿತಿ ಹೇಗಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ? ಎಲ್ಲರೂ ಸೇಫ್ ಆಗಿದ್ದಾರಾ ಅಥವಾ ಹೇಗೆ?
ನಾಗೇಂದ್ರ ಬಾಬು, ಈಗಾಗಲೇ ಒಂದು ಐವತ್ತಕ್ಕೆ ಸರಿಯಾಗಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ರು. ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಈಗ ಅಹಮದಾಬಾದ್ನಿಂದ ಹೊರಟಂತಹ ಆ ಏನು ಏರ್ ಇಂಡಿಯಾ ವಿಮಾನ ಇದೆ, ಇದು ಅಪಘಾತ ಆಗುವಂತಹ ಸಂದರ್ಭದಲ್ಲಿ, ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಆನ್ ಬೋರ್ಡಿಂಗ್ ಡೀಟೇಲ್ಸ್ ಅನ್ನ ಕೂಡ ಈಗ ಅಲ್ಲಿನ ಪೊಲೀಸರು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅದರ ಎಕ್ಸಾಕ್ಟ್ ಅಂದ್ರೆ ಅಲ್ಲಿ ಏನಾಗಿದೆ, ಜೊತೆಗೆ ಎಷ್ಟು ಜನಕ್ಕೆ ಈ ಒಂದು ಘಟನೆಯಲ್ಲಿ ಗಾಯಾಳುಗಳಾಗಿರ್ಬೋದು ಅಥವಾ ಸಾವನ್ನಪ್ಪಿದ್ದಾರೆ, ಇದೆಲ್ಲದರ ಮಾಹಿತಿಗಳು ಕೂಡ.